ಕಳೆದೊಂದು ವರ್ಷದಿಂದ ಕೇಂದ್ರ ಕೈಗಾರಿಕಾ ಸಚಿವರಾಗಿರೋ hd kumaraswamy ಹಗರಣಗಳ ಸುಳಿಯಲ್ಲಿ ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ಹಗರಣಗಳಿಂದಾನೇ ಸುದ್ದಿಯಾಗ್ತಾ ಇರೋ hd kumaraswamy. ನಮಸ್ಕಾರ. ಒಂದು ಹಲಗೆವಡೇರಹಳ್ಳಿ ಡಿನೋಟಿಫಿಕೇಶನ್ ಹಗರಣದಲ್ಲಿ ಕುಮಾರಸ್ವಾಮಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಹಿನ್ನಡೆನ ಅನುಭವಿಸಿದ್ದಾರೆ. ಎರಡು, ಎಸ್ ಎಸ್ ವಿ ಎಂ ಗಣಿಗಾರಿಕೆ ಹಗರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮೋದನೆ ನೀಡೋ ಸಾಧ್ಯತೆ ಇದೆ. ಇನ್ನು ಮೂರು, ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಹಗರಣದ ತನಿಖೆಯನ್ನ ಲೋಕಾಯುಕ್ತ ಚುರುಕುಗೊಳಿಸಿದೆ. ಇನ್ನು ನಾಲ್ಕನೇದಾಗಿ ಸರ್ಕಾರಿ ಭೂಮಿ ಒತ್ತುವರಿ ಹಗರಣದಲ್ಲಿ ತನಿಖೆ ಸರ್ವೆಗಳು ನಡೀತಾ ಇದೆ. ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಿದ್ದಾರೆ. ವಿಶೇಷ ಏನಂದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದ ಎರಡು ವರ್ಷಗಳಲ್ಲೇನೆ ಮೂರು ಹಗರಣಗಳನ್ನ ನಡೆಸಿ ಆರೋಪಿಯಾಗಿದ್ದಾರೆ. ಮುಖ್ಯವಾಗಿ ಬೆಂಗಳೂರಿನ ಹಲಗೆವಡೇರಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣವನ್ನ ರದ್ದುಗೊಳಿಸಬೇಕಂತ ಕೋರಿ ಕುಮಾರಸ್ವಾಮಿ ಸಲ್ಲಿಸಿದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಅತ್ಯುನ್ನತ ನ್ಯಾಯಾಲಯದಲ್ಲಿ ಹಿನ್ನಡೆ ಅನುಭವಿಸಿರೋ hd kumaraswamy ಅವರ ನೆತ್ತಿಯ ಮೇಲೆ ತನಿಖೆಗೆ ತೂಗುಗತ್ತಿ ತೂಗ್ತಾ ಇದೆ. ಹಾಗಿದ್ರೆ ಮೊದಲಿಗೆ ಎಚ್ ಡಿ ಕೆ ಮಾಡಿರೋ ಮೊದಲನೇ ಹಗರಣ ಯಾವುದು ಅಂತ ನೋಡೋಣ. ಹಗರಣ ಒಂದು, ಹಲಗೆವಡೇರಹಳ್ಳಿ ಡಿನೋಟಿಫಿಕೇಶನ್. ಕುಮಾರಸ್ವಾಮಿಯವರು ಎರಡ್ ಸಾವಿರದ ಆರು ಮತ್ತು ಎರಡ್ ಸಾವಿರದ ಎಂಟರ ನಡುವೆ ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ರು. ಆಗ ಬೆಂಗಳೂರಿನ ಹಲಗೆ ವಡೇರನಹಳ್ಳಿಯಲ್ಲಿನ survey number one twenty eight, one thirty ಸೆವೆನ್ರಲ್ಲಿನ ಎರಡು ಪಾಯಿಂಟ್ ಎರಡು ನಾಲ್ಕು ಎಕರೆ ಭೂಮಿ ಬಿ ಡಿ ಎ ಸ್ವಾಧೀನದಲ್ಲಿತ್ತು. ಆ ಜಮೀನನ್ನ ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಕಾನೂನು ಬಾಹಿರವಾಗಿ ಡಿನೋಟಿಫಿಕೇಶನ್ ಮಾಡಿದ್ರು. ಖಾಸಗಿ ಬಿಲ್ಡರ್ಗಳಿಗೆ ದೊರೆಯುವಂತೆ ಮಾಡಿದ್ರು. ಈ ಹಗರಣದ ಕುರಿತು ಎರಡ್ ಸಾವಿರದ ಹನ್ನೆರಡರಲ್ಲಿ ಮಹದೇವಸ್ವಾಮಿ ಎಂಬುವರು ದಾಖಲೆಗಳ ಸಮೇತ ಲೋಕಾಯುಕ್ತದಲ್ಲಿ ಖಾಸಗಿ ದೂರನ್ನ ಸಲ್ಲಿಸಿದ್ರು. ಈ ಪ್ರಕರಣದಲ್ಲಿ ಎ ಒನ್ ಆರೋಪಿ ಕುಮಾರಸ್ವಾಮಿ ಅವರು ಆಗಿದ್ರೆ Padma Sridevi, Chetan Kumar, K B Shanthamma, S Rekha Chandru, Yogamurthy, B Narasimhalu Naidu, R Balakrishna, T Muralidhara, G Mallikarjun, E A Yogendranath, P Jagadish, D S Deepak, M Subramani, Balaji Infra, Shubhodaya Builders, Sunrise Builders ಮತ್ತು ಆರತಿ ಡೆವಲಪರ್ಸ್ನ ಪ್ರಮುಖರನ್ನ ಆರೋಪಿಗಳನ್ನಾಗಿ ಹೆಸರಿಸಲಾಗಿತ್ತು. ತನಿಖೆಯು ಕೂಡ ನಡೀತಾ ಇತ್ತು. ಆದಾಗ್ಯೂ ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಆಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಕರಣವನ್ನ ರದ್ದುಗೊಳಿಸೋದಕ್ಕೆ ಲೋಕಾಯುಕ್ತ ಪೊಲೀಸರು ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ರು. ಅದನ್ನ ಪ್ರಶ್ನಿಸಿ ದೂರುದಾರ ಮಹದೇವ ಸ್ವಾಮಿಯ ಹಲವಾರು ದಾಖಲೆಗಳನ್ನ ಹೈಕೋರ್ಟ್ ಮುಂದಿಟ್ರು. ದಾಖಲೆಗಳನ್ನ ಪರಿಶೀಲಿಸಿದ ಹೈಕೋರ್ಟ್ ಲೋಕಾಯುಕ್ತಕ್ಕೆ ಚಾಟಿಯನ್ನ ಬೀಸಿತ್ತು. ಬಿ ರಿಪೋರ್ಟ್ ಅನ್ನ ತಿರಸ್ಕಾರ ಮಾಡಿ ಪ್ರಕರಣವನ್ನ ಕೂಲಂಕುಷ ತನಿಖೆಗೆ ಸೂಚಿಸಿತು. ಹಾಗೇನೆ ವಿಚಾರಣೆಯನ್ನ ಮುಂದುವರಿಸಿತು. ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ಕುಮಾರಸ್ವಾಮಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಕೂಡ ಕುಮಾರಸ್ವಾಮಿ ಅವರ ಅರ್ಜಿಯನ್ನ ವಜಾಗೊಳಿಸಿದೆ. ಹೈಕೋರ್ಟ್ ಆದೇಶದಂತೆ ತನಿಖೆಯನ್ನ ಮುಂದುವರಿಸೋದಕ್ಕೆ ಸೂಚಿಸಿದೆ. ಕುಮಾರಸ್ವಾಮಿ ಅವರ ಎರಡನೇ ಹಗರಣ ಇದು. ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಬೋಗಸ್ ಕಂಪನಿಗೆ ಗಣಿಗಾರಿಕೆ ಗುತ್ತಿಗೆಯನ್ನ ನೀಡಿರೋದು. ಹಲಗೆವಡೇರಹಳ್ಳಿ ಹಗರಣದಲ್ಲಿ ಕುಮಾರಸ್ವಾಮಿ ಅವರ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿರೋ ನಡುವೆನೆ ಮತ್ತೊಂದು ಹಗರಣದ ತನಿಖೆಯೂ ಕೂಡ ಚುರುಕುಗೊಳ್ತಾ ಇದೆ. ಬೋಗಸ್ ಕಂಪನಿಗೆ ಗಣಿಗಾರಿಕೆಯನ್ನು ನಡೆಸೋದಕ್ಕೆ ಐದುನೂರ ಐವತ್ತು ಎಕರೆ ಭೂಮಿ ಗುತ್ತಿಗೆ ನೀಡಿದ ಹಗರಣದಲ್ಲಿ ಕುಮಾರಸ್ವಾಮಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಲೋಕಾಯುಕ್ತ ಪೊಲೀಸರು ರಾಜ್ಯಪಾಲರಿಗೆ ಮತ್ತೊಮ್ಮೆ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಈ ಹಗರಣ ಅಂತೂ ಭಾರಿ ಕುತೂಹಲಕಾರಿ ಪ್ರಕರಣ. ಯಾಕಂದ್ರೆ ಈ ಹಗರಣದ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಲೋಕಾಯುಕ್ತ ಸಲ್ಲಿಸಿದ ಪ್ರಸ್ತಾವನೆಯನ್ನ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಬರೋಬ್ಬರಿ ಹತ್ತು ತಿಂಗಳು ಬಚ್ಚಿಟ್ಟಿದ್ರು. ಅಲ್ಲದೆ ಈ ಹಗರಣ ಕುಮಾರಸ್ವಾಮಿ ಮತ್ತು ಎಡಿಜಿಪಿ ಚಂದ್ರಶೇಖರ್ ನಡುವೆ ಬಹಿರಂಗ ತಿಕ್ಕಾಟವನ್ನು ಕೂಡ ಸೃಷ್ಟಿ ಮಾಡಿತ್ತು. ಗೊತ್ತೇ ಇರುವಂತೆ ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಆ ಸಮಯದಲ್ಲಿ ಎರಡ್ ಸಾವಿರದ ಏಳರ ಅಕ್ಟೋಬರ್ ಐದರಂದು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಹೆಸರಿನ ಕಂಪನಿಗೆ ಸಂಡೂರು ತಾಲೂಕಿನಲ್ಲಿ ಗಣಿಗಾರಿಕೆಯನ್ನು ನಡೆಸೋದಕ್ಕೆ ಬರೋಬ್ಬರಿ ಐದುನೂರ ಐವತ್ತು ಎಕರೆ ಅರಣ್ಯ ಭೂಮಿಯನ್ನ ಗುತ್ತಿಗೆಗೆ ಮಂಜೂರು ಮಾಡಿದ್ರು. ಈ ಮಂಜೂರಾತಿಯಲ್ಲಿ ನಿಯಮಗಳನ್ನ ಉಲ್ಲಂಘಿಸಲಾಗಿದೆ ಅನ್ನೋದು ವಾಸ್ತವದ ಆರೋಪ ಆಗಿದೆ. ಕಂಪನಿಗೆ ಭೂಮಿಯನ್ನ ಮಂಜೂರು ಮಾಡಿದ್ದ ಕುಮಾರಸ್ವಾಮಿ ಅವರು, ನಾನು ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ದೇನೆ, ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಜೋಗ್ ತಿಮ್ಮಪ್ಪ ಗುಡಿಯಲ್ಲಿ ಐದುನೂರ ಐವತ್ತು ಎಕರೆ ಭೂಮಿಯಲ್ಲಿ ಗಣಿಗಾರಿಕೆಯನ್ನ ನಡೆಸೋದಕ್ಕೆ ಎಸ್ ಎಸ್ ವಿ ಎಂ ಕಂಪನಿಗೆ ಗುತ್ತಿಗೆ ಮಂಜೂರು ಮಾಡಲಾಗಿದೆ ಅಂತ ತಮ್ಮ ಸಹಿಯೊಂದಿಗೆ ಆದೇಶವನ್ನ ಹೊರಡಿಸಿದ್ರು. ಆದ್ರೆ ಎಸ್ ಎಸ್ ವಿ ಎಂ ಒಂದು ಬೋಗಸ್ ಕಂಪನಿ ಅನ್ನೋದು ಕೆಲವೇ ದಿನಗಳಲ್ಲಿ ಬೆಳಕಿಗೆ ಬಂತು. ಗಮನಾರ್ಹವಾಗಿ ಈ ಕಂಪನಿಗೆ ಮಾಲೀಕನಂತ ಹೇಳ್ಕೊಂಡಿದ್ದ ಸೋಮನಾಥ್ ವಿ ಸಕ್ಕರೆ ಎಂಬಾತ ಎರಡ್ ಸಾವಿರದ ನಾಲ್ಕರ ಏಪ್ರಿಲ್ ಹದಿನೇಳರಂದು ಗಣಿ ಇಲಾಖೆಗೆ ಅರ್ಜಿಯನ್ನು ಸಲ್ಲಿಸಿದ್ರು. ತಮ್ಮದು ಸಂಡೂರು ಮೂಲದ ಗಣಿಗಾರಿಕೆ ಮತ್ತು ಉಕ್ಕು ಉತ್ಪಾದನೆ ಕಂಪನಿಯಾಗಿದೆ. ತಮ್ಮ ಕಂಪನಿಗೆ ಸಂಡೂರು ತಾಲೂಕಿನಲ್ಲಿ ಗಣಿಗಾರಿಕೆಯನ್ನು ನಡೆಸೋದಕ್ಕೆ ಐದುನೂರ ಐವತ್ತು ಎಕರೆ ಭೂಮಿ ಮಂಜೂರು ಮಾಡಬೇಕು ಅಂತ ಅರ್ಜಿಯಲ್ಲಿ ಕೋರಿದ್ರು. ಆದ್ರೆ ಅವರ ಅರ್ಜಿಯನ್ನ ಅಂದಿನ ಸರ್ಕಾರ ಪರಿಗಣಿಸಿರ್ಲಿಲ್ಲ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಆದರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ಬಳಿಕ ಅರ್ಜಿ ಮತ್ತೆ ಮುನ್ನೆಲೆಗೆ ಬಂತು. ವಿನೋದ್ ಗೋಯಲ್ ಎಂಬ ಮತ್ತೊಬ್ಬ ವ್ಯಕ್ತಿ ತಾನೇ ಎಸ್ ಎಸ್ ವಿ ಎಂ ಕಂಪನಿಯ ಮಾಲೀಕ ಅಂತ ಹೇಳ್ಕೊಂಡು ಗಣಿ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಶಾಮೀಲಾಗಿ ಸೋಮನಾಥ್ ಸಕ್ಕರೆಯ ಅರ್ಜಿಯನ್ನ ಬದಲಾಯಿಸಿ ಗಣಿಗಾರಿಕೆಗೆ ಮಂಜೂರಾತಿಗಾಗಿ ಮತ್ತೊಂದು ಅರ್ಜಿಯನ್ನ ಸಲ್ಲಿಸಿದ್ರು. ಆ ಸಮಯದಲ್ಲಿ yediurappa ಅವರಿಗೆ ಮುಖ್ಯಮಂತ್ರಿ ಕುರ್ಚಿಯನ್ನ ಬಿಟ್ಕೊಡೋ ವಿಚಾರವಾಗಿ ಕುಮಾರಸ್ವಾಮಿ ಮತ್ತು yediurappa ನಡುವೆ ತಿಕ್ಕಾಟ ನಡೀತಾ ಇತ್ತು. ಆದಾಗ್ಯೂ ಆ ಅರ್ಜಿಯನ್ನ ಪರಿಗಣಿಸಿದ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಏಳರ ಅಕ್ಟೋಬರ್ ಐದರಂದು ಆ ಬೋಗಸ್ ಕಂಪನಿಗೆ ಮಂಜೂರಾತಿ ಆದೇಶವನ್ನ ಮಾಡಿದ್ರು. ಅದಾದ ಮೂರೇ ದಿನಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಏಳರ ಅಕ್ಟೋಬರ್ ಎಂಟರಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು.
ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯೋ ಕೇವಲ ಮೂರು ದಿನಗಳ ಮುಂಚೆ ಆ ಕಂಪನಿಗೆ ಭೂ ಮಂಜೂರಾತಿ ಆದೇಶ ನೀಡಿದ್ದೇ ಹಗರಣದ ಪ್ರಮುಖ ಅಂಶ. ಅದೇನೇ ಇರಲಿ, ಎಸ್ ಎಸ್ ವಿ ಎಂ ಎಂಬ ಹೆಸರಿನ ಒಂದು ಕಂಪನಿಯೇ ಅಸ್ತಿತ್ವದಲ್ಲಿ ಇರಲಿಲ್ಲ ಅನ್ನೋದು ಕಟು ವಾಸ್ತವ ಸತ್ಯ ಆಗಿದೆ. ಗಣಿಗಾರಿಕೆ ಹಗರಣದ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ನಡೆಸ್ತಾ ಇದ್ದ ಲೋಕಾಯುಕ್ತ ತನಿಖಾಧಿಕಾರಿ ಡಾಕ್ಟರ್ you V Singh ನೇತೃತ್ವದ ತಂಡ ಎಸ್ ಎಸ್ ವಿ ಎಂ ಎಂಬ ಕಂಪನಿಯೇ ಇಲ್ಲ ಅಂತ ಕಂಡುಹಿಡಿದಿತ್ತು. ತನ್ನ ವರದಿಯಲ್ಲಿ ಈ ಬೋಗಸ್ ಕಂಪನಿಯ ಮಾಲೀಕ ತಾನು ಗಣಿಗಾರಿಕೆ ಮತ್ತು ಉಕ್ಕು ಕೈಗಾರಿಕೆಯಲ್ಲಿರೋ ಉದ್ಯಮಿ ಅಲ್ಲ ಅಂತ ಮತ್ತು ಮಹಾರಾಷ್ಟ್ರದಲ್ಲಿ ಪಿ ಡಬ್ಲ್ಯೂ ಡಿ ಗುತ್ತಿಗೆದಾರ ಅಂತ ತಪ್ಪೊಪ್ಕೊಂಡಿದ್ದಾರೆ. ಅಸಲಿಗೆ ಎಸ್ ಎಸ್ ವಿ ಎಂ ನೋಂದಾಯಿತ ಕಂಪನಿಯೇ ಅಲ್ಲ, ನೋಂದಾವಣೆಯೇ ಇಲ್ಲದ ಒಂದು ಪಾಲುದಾರಿಕಾ ಸಂಸ್ಥೆ. ಈ ಸಂಸ್ಥೆಗೆ ಒಂದು ಬ್ಯಾಂಕ್ ಅಕೌಂಟ್ ಕೂಡ ಇಲ್ಲ. ಇದರ ಮತ್ತೊಬ್ಬ ಪಾಲುದಾರ ರಾಜ್ಕುಮಾರ್ ಅಗರ್ವಾಲ್. ಅರ್ಜಿಯಲ್ಲಿ ನಮೂದಿಸಿದ ಕಂಪನಿ ವಿಳಾಸ ಕೂಡ ಬೋಗಸ್ ಆಗಿದೆ. ಆದಾಗ್ಯೂ ಎಸ್ ಎಸ್ ವಿ ಎಂ ಎಂಬ ಬೋಗಸ್ ಕಂಪನಿಗೆ ಗಣಿಗಾರಿಕೆ ನಿಯಮ ಐವತ್ತೊಂಬತ್ತು ಎರಡನ್ನ ಉಲ್ಲಂಘಿಸಿ ಐದುನೂರ ಐವತ್ತು ಎಕರೆ ಭೂಮಿಯನ್ನ ಗುತ್ತಿಗೆಗೆ ನೀಡಲಾಗಿದೆ ಅಂತ ವಿವರಿಸಿತು. ಇಷ್ಟು ಮಾತ್ರ ಅಲ್ಲದೆ ಅಂದಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸೇರಿದಂತೆ ಎಲ್ಲ ಆರೋಪಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಶಿಫಾರಸನ್ನ ಮಾಡಿತು. ನಂತರದಲ್ಲಿ ಎಡಿಜಿಪಿ ಚಂದ್ರಶೇಖರ್ ನೇತೃತ್ವದಲ್ಲಿ ಲೋಕಾಯುಕ್ತ ಎಸ್ಐಟಿ ರಚನೆ ಮಾಡಿ ಸರ್ಕಾರ ತನಿಖೆಗೆ ಆದೇಶ ನೀಡಿತು. ಕುಮಾರಸ್ವಾಮಿ ಮತ್ತು ಇತರರ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡಿದ್ದ ಎಸ್ಐಟಿ ಕುಮಾರಸ್ವಾಮಿ ಅವರನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಬಂಧನ ಮಾಡಲಾಗಿತ್ತು. ನಂತರ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿತ್ತು. ಅದಾದ ಬಳಿಕ ನಿರಂತರವಾಗಿ ಸಮಗ್ರ ತನಿಖೆಯನ್ನು ನಡೆಸಿದ ಎಸ್ಐಟಿ ಕುಮಾರಸ್ವಾಮಿ ತಪ್ಪಿತಸ್ಥರು ಅನ್ನೋ ತೀರ್ಮಾನಕ್ಕೆ ಬಂತು. ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ಇಪ್ಪತ್ತೊಂದರಂದು ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರಿಗೆ ಮನವಿಯನ್ನ ಸಲ್ಲಿಸಿತು. ಆದ್ರೆ ಆ ಪತ್ರವನ್ನ ಬಚ್ಚಿಟ್ಟಿದ್ದ ರಾಜ್ಯಪಾಲ ಗೆಹ್ಲೋಟ್ ಅವರು ಹತ್ತು ತಿಂಗಳ ಕಾಲ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ಆನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಪತ್ರ ಮತ್ತು ಅದರಲ್ಲಿರೋ ದಾಖಲೆಗಳು ಕನ್ನಡದಲ್ಲಿದ್ದಾವೆ, ಅದನ್ನ ಇಂಗ್ಲಿಷ್ಗೆ ಅನುವಾದವನ್ನ ಮಾಡಿಸಿ ಮತ್ತೊಮ್ಮೆ ಶಿಫಾರಸನ್ನ ಕಳಿಸುವಂತೆ ರಾಜ್ಯಪಾಲರು ಕೇಳಿದ್ರು. ಇದೀಗ ಲೋಕಾಯುಕ್ತ ಪೊಲೀಸರು ಅರ್ಜಿ ಮತ್ತು ಅಗತ್ಯ ದಾಖಲೆಗಳನ್ನ ಇಂಗ್ಲಿಷ್ಗೆ ಅನುವಾದವನ್ನ ಮಾಡಿಸಿದ್ದಾರೆ. ಹೊಸ ಶಿಫಾರಸು ಅರ್ಜಿಯನ್ನ ರಾಜ್ಯಪಾಲರಿಗೆ ಕಳಿಸಿದ್ದಾರೆ. ಇಂಗ್ಲಿಷ್ ಪ್ರತಿಗಳನ್ನ ಓದಿಯಾದ್ರೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡ್ತಾರಾ ಅಥವಾ ಮತ್ತೊಂದು ಕಾರಣವನ್ನ ನೀಡಿ ತಡೆಯೊಡ್ತಾರಾ ಅನ್ನೋ ಚರ್ಚೆ ರಾಜಕೀಯ ವಲಯದಲ್ಲಿದೆ. ಇದೆಲ್ಲದರ ನಡುವೆನೆ ಕುಮಾರಸ್ವಾಮಿ ವಿರುದ್ಧದ ಪ್ರಕರಣದ ತನಿಖೆಯ ನೇತೃತ್ವವನ್ನು ವಹಿಸಿದ್ದ ಎಡಿಜಿಪಿ ಚಂದ್ರಶೇಖರ್ ಮತ್ತು ಕುಮಾರಸ್ವಾಮಿ ನಡುವೆ ಬಹಿರಂಗ ವಾಕ್ ಸಮರನೇ ನಡೆದಿದೆ. ತನಿಖಾಧಿಕಾರಿ ವಿರುದ್ಧ ಕುಮಾರಸ್ವಾಮಿ ಅವರು ಪತ್ರಿಕಾಗೋಷ್ಠಿಯನ್ನ ಮಾಡಿ ನಾನಾ ರೀತಿಯ ಆರೋಪವನ್ನ ಮಾಡಿದ್ದಾರೆ, ತುಚ್ಛವಾಗಿ ನಿಲ್ಲಿಸಿದ್ದಾರೆ. ತಮ್ಮನ್ನ ನಿಲ್ಲಿಸಿರೋ ಕುಮಾರಸ್ವಾಮಿ ವಿರುದ್ಧ ಚಂದ್ರಶೇಖರ್ ಅವರು ಬೆಂಗಳೂರಿನ ಸಂಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಈ ಹಗರಣವನ್ನ eedina ಡಾಟ್ ಕಾಮ್ ಬಯಲಿಗೆಳೆದು ಎಡೆ ಎಡೆಯಾಗಿ ವಿವರಿಸಿದೆ. ಇನ್ನು ಕುಮಾರಸ್ವಾಮಿಯವರ ಮೂರನೇ ಹಗರಣ ಗಂಗೇನಹಳ್ಳಿ ಡಿನೋಟಿಫಿಕೇಶನ್, ಇಬ್ಬರು ಮಾಜಿ ಸಿಎಂಗಳ ಕರಾಮತ್ತು. ಈ ಹಗರಣ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಏಳರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗಲೇ ನಡೆದಿದ್ದು ಅನ್ನೋದು ಗಮನಾರ್ಹ.
ಈ ಹಗರಣವನ್ನ eedina dot com ಬೆಳಕಿಗೆ ತಂದಿದ್ದು ಸರಣಿ ಲೇಖನಗಳ ಮೂಲಕ ಹಗರಣದ ಬಗ್ಗೆ ವಿಸ್ತೃತವಾಗಿ ವಿವರಿಸಿದೆ. ಬೆಂಗಳೂರಿನ ಗಂಗಾನಗರದ survey number seven bar one B, seven bar one C ಮತ್ತು ಸೆವೆನ್ ಬಾರ್ ಒನ್ ಡಿ ನಲ್ಲಿದ್ದ ಒನ್ ಪಾಯಿಂಟ್ ಒನ್ ಒನ್ ಎಕರೆ ಭೂಮಿಯನ್ನ ಕುಮಾರಸ್ವಾಮಿ ಮತ್ತು yediurappa ಇಬ್ಬರು ಕೂಡ ಜಂಟಿಯಾಗಿ ಬೇನಾಮಿ ಅರ್ಜಿಯ ಮೇಲೆ ಡಿನೋಟಿಫೈ ಮಾಡಿ ಕುಮಾರಸ್ವಾಮಿ ಅವರ ಸಂಬಂಧಿ ಹೆಸರಿನ ನೋಂದಣಿಯನ್ನ ಮಾಡಿಕೊಟ್ಟಿದ್ದ ಹಗರಣ ಇದು. ಗಂಗೇನಹಳ್ಳಿಯಲ್ಲಿದ್ದ ಡಿನೋಟಿಫೈ ಮಾಡಲಾಗಿದ್ದ ಒಂದು ಪಾಯಿಂಟ್ ಒಂದು ಒಂದು ಎಕರೆ ಭೂಮಿ ಮೂಲತಃ ತಿಮ್ಮಾರೆಡ್ಡಿ ನಾಗಪ್ಪ ಅಲಿಯಾಸ್ ನಾಗಪ್ಪ ರೆಡ್ಡಿ ಮತ್ತು ಮುನಿಸ್ವಾಮಪ್ಪ ಎಂಬುವರಿಗೆ ಸೇರಿದ್ದು. ಈ ಭೂಮಿಯನ್ನ ಬಡಾವಣೆ ನಿರ್ಮಾಣಕ್ಕಾಗಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಿಡಿಎ ತನ್ನ ಸುಪರ್ದಿಗೆ ತೆಗೆದುಕೊಂಡು ಪ್ರಾಥಮಿಕ ಅಧಿಸೂಚನೆಯನ್ನ ಹೊರಡಿಸಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರ ಏಪ್ರಿಲ್ ಇಪ್ಪತ್ತೊಂದರಂದು ಭೂ ಸ್ವಾಧೀನ ಕಾಯ್ದೆಯ ಸೆಕ್ಷನ್ ಹದಿನಾರು ಎರಡರ ಅಡಿಯಲ್ಲಿ ಅಂತಿಮ ಗೆಜೆಟ್ ನೋಟಿಫಿಕೇಶನ್ ಅನ್ನ ಹೊರಡಿಸಲಾಗಿತ್ತು. ಬಿಡಿಎ ಸ್ವಾಧೀನಪಡಿಸಿಕೊಂಡು ಬರೋಬ್ಬರಿ ಮೂವತ್ತೊಂದು ವರ್ಷಗಳ ಬಳಿಕ ಆ ಭೂಮಿಯನ್ನ ಡಿನೋಟಿಫಿಕೇಶನ್ ಮಾಡಬೇಕು ಅಂತ ಎರಡ್ ಸಾವಿರದ ಏಳರಲ್ಲಿ ರಾಜಶೇಖರಯ್ಯ ಎಂಬ ಬೇನಾಮಿ ಹೆಸರಿನಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಅರ್ಜಿಯನ್ನ ಪಡೆದರು. ಎರಡ್ ಸಾವಿರದ ಏಳರ ಆಗಸ್ಟ್ ಇಪ್ಪತ್ತೇಳರಂದು denotification file number U D D ನಾಲ್ಕುನೂರ ಇಪ್ಪತ್ನಾಲ್ಕು ಬೆಂಗಳೂರು ಭೂ ಸ್ವಾಧೀನ ಎರಡ್ ಸಾವಿರದ ಏಳರ ಸೃಷ್ಟಿ ಮಾಡಿ ಅದೇ ದಿನ ತ್ವರಿತವಾಗಿ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳುವಂತೆ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಿದರು. ಅದಾದ ಎರಡೇ ವಾರದಲ್ಲಿ ಅಂದ್ರೆ ಎರಡ್ ಸಾವಿರದ ಏಳು ಸೆಪ್ಟೆಂಬರ್ ಹತ್ತರಂದು ಅದೇ ಭೂಮಿಗೆ ತಿಮ್ಮಾರೆಡ್ಡಿ ನಾಗಪ್ಪ ಮುನಿಸ್ವಾಮಪ್ಪ ಅವರ ಇಪ್ಪತ್ತೊಂದು ಮಂದಿ ವಾರಸುದಾರರಿಂದ ವಿಮಲಾ ಎನ್ನುವವರು ಜಿ ಪಿಯನ್ನ ಪಡೆದುಕೊಂಡ್ರು. ಈ ವಿಮಲಾ ಬೇರೆ ಯಾರು ಅಲ್ಲ, ಕುಮಾರಸ್ವಾಮಿ ಪತ್ನಿ ಅನಿತಾ ಅವರ ತಾಯಿ. ಮತ್ತೊಂದು ವಿಚಾರ ಅಂದ್ರೆ ಡಿನೋಟಿಫಿಕೇಶನ್ಗಾಗಿ ಅರ್ಜಿ ಸಲ್ಲಿಸಿದ ರಾಜಶೇಖರಯ್ಯ ಎಂಬ ವ್ಯಕ್ತಿ ಆ ಜಮೀನಿಗೂ ಸಂಬಂಧನೇ ಇರಲಿಲ್ಲ ಅನ್ನೋದು ಇದೇ ವಿಮಲಾ ಅವರು ಪಡೆದ ಜಿ ಪಿ ಎಯಿಂದಾನೇ ಬಹಿರಂಗ ಆಗಿದೆ. ಅವರು ಜಿ ಪಿ ಎನ್ನ ಪಡೆದಾಗ ಸಹಿಯನ್ನ ಹಾಕಿದ್ದ ಇಪ್ಪತ್ತೊಂದು ಮಂದಿ ವಾರಸುದಾರರಲ್ಲಿ ರಾಜಶೇಖರಯ್ಯ ಅನ್ನೋರ ಸಹಿ ಯಾವುದು ಕೂಡ ಇರಲಿಲ್ಲ. ಇನ್ನು ಕುಮಾರಸ್ವಾಮಿ ಅವರು ಡಿನೋಟಿಫಿಕೇಶನ್ಗಾಗಿ ತರಾತುರಿಯನ್ನ ನಡೆಸಿದ್ರು. ಆದರೆ ಅಧಿಕಾರಿಗಳು ಅವರ ಮಾತು ಕೇಳದೆ ಕಡತವನ್ನ ಕಾನೂನುಬದ್ಧ ಪರಿಶೀಲನೆ ಮಾಡಿ ಸಹಿಯನ್ನ ಹಾಕ್ತಾ ಇದ್ರು. ಹೀಗಾಗಿನೇ ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಜ್ಯೋತಿ ರಾಮಲಿಂಗಂ ಅವರು ಕುಮಾರಸ್ವಾಮಿ ಅವರ ಒತ್ತಡಕ್ಕೆ ಸೊಪ್ಪನ್ನ ಹಾಕದೆ this is not a fit case for consideration, ಅಂದ್ರೆ ಡಿನೋಟಿಫಿಕೇಶನ್ಗೆ ಪರಿಗಣಿಸೋದಕ್ಕೆ ಈ ಪ್ರಕರಣ ಅರ್ಹ ಆಗಿಲ್ಲ ಅಂತ ಸ್ಪಷ್ಟವಾಗಿ ಬರೆದಿದ್ರು. ಕೇವಲ ಜ್ಯೋತಿ ರಾಮಲಿಂಗಂ ಮಾತ್ರ ಅಲ್ಲದೆ ವಿವಿಧ ಹಂತಗಳಲ್ಲಿ ಹಲವು ಅಧಿಕಾರಿಗಳು ಕೂಡ ಹೀಗೇನೆ ಬರೆದಿದ್ರು. ಇದೆಲ್ಲದರ ನಡುವೆನೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ನಂತರ ಎರಡ್ ಸಾವಿರದ ಎಂಟರಲ್ಲಿ ಚುನಾವಣೆ ನಡೆದು bjp ಗೆದ್ದು yediurappa ಮುಖ್ಯಮಂತ್ರಿ ಆದ್ರು. ಆಗ ಮತ್ತೆ ಪ್ರಕರಣ ಮುನ್ನೆಲೆಗೆ ಬಂತು. ಎರಡ್ ಸಾವಿರದ ಹತ್ತರಲ್ಲಿ ಆ ಭೂಮಿಯನ್ನ ಡಿನೋಟಿಫೈ ಮಾಡಿ yediurappa ಆದೇಶವನ್ನ ಹೊರಡಿಸಿದ್ರು. ಜೊತೆಗೆ ಅದನ್ನ ಕುಮಾರಸ್ವಾಮಿ ಅವರ ಬಾಮೈದ ಟಿ ಎಸ್ ಚೆನ್ನಪ್ಪ ಹೆಸರಿಗೆ ನೋಂದಣಿಯನ್ನ ಮಾಡಿಸಿದ್ರು. ಗಂಗೇನಹಳ್ಳಿ ಭೂಮಿಯ ಡಿನೋಟಿಫಿಕೇಶನ್ನಲ್ಲಿ ಹಗರಣ ನಡೆದಿದೆ ಅನ್ನೋದನ್ನ ಗಮನಿಸಿದ ಜಯಕುಮಾರ್ ಹಿರೇಮಠ.
ಅನ್ನೋರು ಎರಡ್ ಸಾವಿರದ ಹದಿನೈದರ ಏಪ್ರಿಲ್ ಮೂವತ್ತರಂದು ಲೋಕಾಯುಕ್ತಕ್ಕೆ ದೂರನ್ನ ನೀಡಿದರು. ಆರೋಪಿಗಳಲ್ಲಿ A one B S Yediyurappa, A two H D Kumaraswamy, A three Shrimati Vimala ಮತ್ತು A four T S Channappa, A five Rajashekharaiah ಆರೋಪಿಗಳಂತ ಹೆಸರಿಸಲಾಗಿದೆ. ಆದರೆ ಹಗರಣದ ತನಿಖೆ ಮಾತ್ರ ಇನ್ನೂ ಆರಂಭ ಆಗೇನೇ ಇಲ್ಲ. ಆದಾಗ್ಯೂ ಎರಡ್ ಸಾವಿರದ ಹದಿನೇಳರಲ್ಲಿ ತಮ್ಮ ವಿರುದ್ಧದ ಅಕ್ರಮ ಡಿನೋಟಿಫಿಕೇಶನ್ ಪ್ರಕರಣವನ್ನ ರದ್ದುಗೊಳಿಸಬೇಕು ಅಂತ ಕೋರಿ yediurappa ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ನಿರಂತರ ವಾದ ಪ್ರತಿವಾದಗಳನ್ನ ಆಲಿಸಿದ ಹೈಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿ ಐದರ ತನ್ನ ಆದೇಶದಲ್ಲಿ ಪ್ರಕರಣವನ್ನ ರದ್ದುಗೊಳಿಸೋದಕ್ಕೆ ಸಾಧ್ಯನೇ ಇಲ್ಲ, ದಾಖಲೆಗಳನ್ನ ಗಮನಿಸಿದ್ರೆ ಅಕ್ರಮ ನಡೆದಿರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ಅಂತ ಹೇಳ್ತು. ಇಷ್ಟು ಮಾತ್ರ ಅಲ್ಲದೆ ದೂರುದಾರ ಜಯಕುಮಾರ್ ಹಿರೇಮಠ ಅವರು ತಮ್ಮ ದೂರನ್ನ ಹಿಂಪಡೆಯುವುದಾಗಿ ಹೇಳಿದ್ದಕ್ಕೆ ಸಿಟ್ಟಾಗಿದ್ದ ಹೈಕೋರ್ಟ್ ಕ್ರಿಮಿನಲ್ ಪ್ರಕರಣಗಳಲ್ಲಿ ದೂರುದಾರರು ಕೇವಲ ಮಾಹಿತಿದಾರರು ಮಾತ್ರ, ಅವರಿಗೆ ದೂರನ್ನ ಹಿಂಪಡೆಯೋ ಹಕ್ಕಿರೋದಿಲ್ಲ, ಪ್ರಕರಣದ ತನಿಖೆ ನಡೆಸಬೇಕು ಅಂತ ಆದೇಶ ಮಾಡಿತು. ಅಕ್ರಮಗಳಿಗೆ ಸಂಬಂಧಿಸಿದಂತೆ ಹಲವು ದಾಖಲೆಗಳು ಹೈಕೋರ್ಟ್ ಆದೇಶ ಇದ್ರೂ ಕೂಡ ಸರಿಯಾದ ತನಿಖೆ ಈವರೆಗೆ ನಡೆದೇ ಇಲ್ಲ. ಅಕ್ರಮ ನಡೆದು ಹದಿನಾಲ್ಕು ವರ್ಷಗಳಾಗಿದೆ, ದೂರು ದಾಖಲಾಗಿ ಹತ್ತು ವರ್ಷಗಳೇ ಕಳೆದೋಗಿದ್ದಾವೆ. ಪ್ರಕರಣವನ್ನ ತನಿಖೆ ನಡೆಸಲೇಬೇಕು ಅಂತ ಹೈಕೋರ್ಟ್ ಆದೇಶ ಮಾಡಿ ನಾಲ್ಕು ವರ್ಷಗಳು ಆಗಿದ್ದಾವೆ. ಆದರೂ ಕೂಡ ತನಿಖೆ ಮಾತ್ರ ತಟಸ್ಥವಾಗಿಯೇ ನಿಂತು ಹೋಗಿದೆ. ಈಗ ದಾಖಲೆಗಳ ಸಮೇತ ಹಗರಣವನ್ನ eedina ಡಾಟ್ ಕಾಮ್ ಬಯಲಿಗೆಳೆದ ಬಳಿಕ ಲೋಕಾಯುಕ್ತ ಎಚ್ಚೆತ್ತುಕೊಂಡಿದೆ. ಕುಮಾರಸ್ವಾಮಿ ಮತ್ತು yediurappaಗೆ ನೋಟಿಸ್ ಅನ್ನ ಕೊಟ್ಟು ಲೋಕಾಯುಕ್ತ ಕಚೇರಿಗೆ ಕರೆಸಿಕೊಂಡು ವಿಚಾರಣೆಯನ್ನ ನಡೆಸಿದೆ. ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದಾಗ ಅವರ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ರಾಕೇಶ್ ಸಿಂಗ್ ಅವರ ಹೇಳಿಕೆಯನ್ನ ನ್ಯಾಯಾಧೀಶರ ಸಮ್ಮುಖದಲ್ಲಿನೇ ದಾಖಲು ಮಾಡಿಕೊಂಡಿದೆ. ಆದರೂ ಕೂಡ ಹಗರಣದ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಹಾಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅದು ಸತ್ತೋಗಿರೋ ಪ್ರಕರಣ ಅಂತ ಹೇಳಿದ್ದಾರೆ. ಸದ್ಯ ತನಿಖೆ ನಡೀತಾ ಇದೆ. ಇನ್ನು ಕುಮಾರಸ್ವಾಮಿಯವರ ನಾಲ್ಕನೇ ಹಗರಣ ಕೇತಗಾನಹಳ್ಳಿ ಸರ್ಕಾರಿ ಭೂಮಿ ಒತ್ತುವರಿ. ಕುಮಾರಸ್ವಾಮಿ ಅವರು ರಾಮನಗರ ಜಿಲ್ಲೆಯ ಬಿಡದಿ ಬಳಿಯ ಕೇತಗಾನಹಳ್ಳಿಯಲ್ಲಿ ತೋಟದ ಮನೆಯನ್ನ ಕಟ್ಕೊಂಡಿದ್ದಾರೆ. ಕೇತಗಾನಹಳ್ಳಿಯಲ್ಲಿ ಕುಮಾರಸ್ವಾಮಿ ಮತ್ತು ಅವರ ಸಂಬಂಧಿಗಳ ಅಧೀನದಲ್ಲಿರೋ ಒಟ್ಟು ನೂರ ಹತ್ತು ಪಾಯಿಂಟ್ ಮೂರು ಎರಡು ಎಕರೆ ಭೂಮಿಯಲ್ಲಿ ಸುಮಾರು ಅರ್ಧದಷ್ಟು ಭೂಮಿ ಸರ್ಕಾರದ್ದು, ಅದನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನೋದೇ ಈ ಪ್ರಕರಣ. ಕೇತಗಾನಹಳ್ಳಿ ಬಳಿಯ ಸರ್ವೆ ನಂಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹದಿನಾರು, ಹದಿನೇಳು ಮತ್ತು ಎಪ್ಪತ್ತೊಂಬತ್ತರಲ್ಲಿ ಇರೋ ಗೋಮಾಳವನ್ನ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಿಂದ ಒತ್ತುವರಿ ಮಾಡಿಕೊಳ್ಳಲಾಗಿದೆ ಅಂತ ಸುಮಾರು ವರ್ಷಗಳ ಹಿಂದಾನೆ mandya ದ ಮಾಜಿ ಸಂಸದ ಜಿ ಮಾದೇಗೌಡರು ಲೋಕಾಯುಕ್ತಕ್ಕೆ ದೂರನ್ನ ನೀಡಿದ್ರು. ತನಿಖೆಯನ್ನ ನಡೆಸೋದಕ್ಕೆ ಎರಡ್ ಸಾವಿರದ ಹದಿನಾಲ್ಕರ ಆಗಸ್ಟ್ ನಾಲ್ಕರಂದೇ ಲೋಕಾಯುಕ್ತರು ಆದೇಶ ಮಾಡಿದ್ರು. ತನಿಖೆಯನ್ನು ನಡೆಸಿದ ಲೋಕಾಯುಕ್ತ ಅಧಿಕಾರಿಗಳು ವಿಸ್ತೃತ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಈಗಾಗಲೇ ಸಲ್ಲಿಸಿದ್ದಾರೆ. ಆದರೆ ಸರ್ಕಾರ ಮಾತ್ರ ಅನುಪಾಲನಾ ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿಲ್ಲ. ಇದೀಗ ಈ ಜಮೀನಿನ ಸರ್ವೆಯನ್ನ ನಡೆಸೋದಕ್ಕೆ ಮತ್ತು ತನಿಖೆಯನ್ನ ಮಾಡೋದಕ್ಕೆ I A S ಅಧಿಕಾರಿಗಳ ನೇತೃತ್ವದಲ್ಲಿ ಎಸ್ I T ರಚನೆಯನ್ನ ಮಾಡಲಾಗಿದೆ. ಎಸ್ I T ತಂಡ ಕೇತಗಾನಹಳ್ಳಿಯಲ್ಲಿರೋ ಕುಮಾರಸ್ವಾಮಿ ಅವರ ತೋಟಕ್ಕೆ ತೆರಳಿ ಪರಿಶೀಲನೆಯನ್ನ ಕೂಡ ನಡೆಸಿದೆ. ಈ ನಡುವೆ ಅದು ನನ್ನ ಸ್ವಂತ ಜಮೀನು, ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ನಾನು ಸಿನಿಮಾ ಹಂಚಿಕೆದಾರನಾಗಿದ್ದಾಗ, ಅಂದ್ರೆ ಆಗ ಕುಮಾರಸ್ವಾಮಿಗೆ ಇಪ್ಪತ್ತೈದು ವರ್ಷ, ಕೇತಗಾನಹಳ್ಳಿಯಲ್ಲಿ ನಲವತ್ತೈದು ಎಕರೆ ಜಮೀನು ಖರೀದಿ ಮಾಡಿದ್ದೆ ಅಂತ ಕುಮಾರಸ್ವಾಮಿ ಅವರು ಹೇಳ್ಕೊಂಡಿದ್ದಾರೆ. ನನ್ನನ್ನು ಯಾರು ಕೂಡ ಮುಟ್ಟೋಕೆ ಸಾಧ್ಯನೇ ಇಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ತಾವು ಕೇಂದ್ರ ಸಚಿವ, ತಮ್ಮ ಬೆನ್ನಿಗೆ modi ಮತ್ತು amit shah ಇದ್ದಾರೆ ಅನ್ನೋ ಅಹಮ್ಮಿಕೆಯಿಂದಾನೇ ಇಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಹಲವರು ಹೇಳ್ತಾರೆ. ಅದೇನೇ ಇರಲಿ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರಾಜ್ಯದಲ್ಲಿ ಜನತಾ ಪಕ್ಷದ ಸರ್ಕಾರ ಅಧಿಕಾರದಲ್ಲಿತ್ತು. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ರು. ಅವರ ಸರ್ಕಾರದಲ್ಲಿ ಎಚ್ ಡಿ ದೇವೇಗೌಡರು ಸಚಿವರಾಗಿದ್ರು. ಆ ಸಮಯದಲ್ಲಿನೇ ನಲವತ್ತೈದು ಎಕರೆ ಭೂಮಿಯನ್ನ ಕುಮಾರಸ್ವಾಮಿ ಖರೀದಿ ಮಾಡಿದ್ದಾಗಿನೂ ಕೂಡ ಹೇಳ್ಕೊಂಡಿದ್ದಾರೆ. ಆದರೆ ಇಲ್ಲಿ ಕುಮಾರಸ್ವಾಮಿ ಮತ್ತು ಅವರ ಸಂಬಂಧಿಕರ ಅಧೀನದಲ್ಲಿರೋ ಭೂಮಿ ಅಂದ್ರೆ ನಲವತ್ತೈದು ಎಕರೆ ಅಲ್ಲ, ಒಟ್ಟು ನೂರ ಹತ್ತು ಪಾಯಿಂಟ್ ಮೂರು ಎರಡು ಎಕರೆ. ಅದರಲ್ಲಿ ಸುಮಾರು ಐವತ್ನಾಲ್ಕು ಎಕರೆಯಷ್ಟು ಸರ್ಕಾರಿ ಭೂಮಿ ಇದೆ. ಅದನ್ನ ದೇವೇಗೌಡರ ಕುಟುಂಬ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದೆ ಅಂತ ಹೇಳಲಾಗಿದೆ. ಲೋಕಾಯುಕ್ತರು ತನಿಖೆಗೆ ಆದೇಶಿಸಿದ್ರು, ತನಿಖೆ ನಡೆಸಿ ವರದಿಯನ್ನ ಸಲ್ಲಿಸಿದ್ರು. ಹೈಕೋರ್ಟ್ಗೆ ಅನುಪಾಲನಾ ವರದಿಯನ್ನ ಸಲ್ಲಿಸದ ಸರ್ಕಾರದ ಧೋರಣೆಯ ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ಎಸ್ ಆರ್ ಹಿರೇಮಠ್ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಅರ್ಜಿ ವಿಚಾರಣೆಯನ್ನ ನಡೆಸಿದ ಹೈಕೋರ್ಟ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದೆ. ಎರಡು ವಾರದಲ್ಲಿ ತೆರವಿಗೆ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದೆ. ದಾಖಲೆಗಳ ಪ್ರಕಾರ ಎಪ್ಪತ್ತೊಂದು ಎಕರೆ ಮೂವತ್ತು ಗುಂಟೆ ಒತ್ತುವರಿಯಾಗಿದೆ. ಇದರಲ್ಲಿ hd kumaraswamy ಅವರೇ ಹೆಚ್ಚು ಒತ್ತುವರಿಯನ್ನು ಮಾಡಿಕೊಂಡಿದ್ದಾರೆ. ಅಲ್ಲದೆ ಅವರ ಚಿಕ್ಕಮ್ಮ ಸಾವಿತ್ರಮ್ಮ ಮತ್ತು ಮದ್ದೂರಿನ ಮಾಜಿ ಶಾಸಕ ಡಿ ಸಿ ತಮ್ಮಣ್ಣ ಮತ್ತು ಸಂಸದ doctor C N Manjunath, Anita Kumaraswamy ಸೇರಿದಂತೆ ಹಲವರು ಒತ್ತುವರಿಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಹಿರೇಮಠ ಅವರು ಆರೋಪ ಮಾಡಿದ್ದಾರೆ. ಇವು ಕುಮಾರಸ್ವಾಮಿ ಅವರ ವಿರುದ್ಧದ ಪ್ರಮುಖ ಹಗರಣ ಒತ್ತುವರಿ ಆರೋಪಗಳು. ತಾನು ಕ್ಲೀನ್ ಹ್ಯಾಂಡ್ ಅಂತ ತಮ್ಮ ಬೆನ್ನು ತಾವೇ ತಟ್ಟಿಕೊಳ್ಳೋ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವ hd kumaraswamy ಅವರು ಎರಡ್ ಸಾವಿರದ ಆರು ಮತ್ತು ಎರಡ್ ಸಾವಿರದ ಎಂಟರ ನಡುವಿನ ಅಲ್ಪಾವಧಿಯ ಮುಖ್ಯಮಂತ್ರಿ ಆಗಿದ್ದಾಗಲೇ ಬರೋಬ್ಬರಿ ಮೂರು ಹಗರಣಗಳನ್ನು ನಡೆಸಿದ್ದಾರೆ. ಈಗ modi ಮತ್ತು amit shah ಜೊತೆ ಕೈ ಜೋಡಿಸಿ ಕೇಂದ್ರ ಸಚಿವರು ಕೂಡ ಆಗಿದ್ದಾರೆ. modi ಮತ್ತು amit shah ಕೃಪಾ ಕಟಾಕ್ಷದಿಂದ ಈ ಮೂರು ಹಗರಣಗಳಲ್ಲಿಯೂ ಕೂಡ ಹೊರಬರೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೆ ಹಲಗೆವಡೇರಹಳ್ಳಿ ಡಿನೋಟಿಫಿಕೇಶನ್ ಹಗರಣದಲ್ಲಿ ಅವರು ಸಲ್ಲಿಸಿದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಗಂಗೇನಹಳ್ಳಿಯಲ್ಲಿ ಡಿನೋಟಿಫಿಕೇಶನ್ ಹಗರಣದ ತನಿಖೆಯನ್ನ ಲೋಕಾಯುಕ್ತ ಚುರುಕುಗೊಳಿಸಿದೆ. ಎಸ್ ಎಸ್ ವಿ ಎಂ ಗಣಿಗಾರಿಕೆ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಲೋಕಾಯುಕ್ತ ಎಸ್ಐಟಿ ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದೆ. ಇನ್ನು ಕೇತಗಾನಹಳ್ಳಿ ಒತ್ತುವರಿ ಪ್ರಕರಣದಲ್ಲಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದು ಒತ್ತುವರಿ ತೆರವಿಗೆ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಕುಮಾರಸ್ವಾಮಿಯವರ ರಾಜಕೀಯ ಬದುಕಿಗೆ ಭ್ರಷ್ಟಾಚಾರದ ಕಾರ್ಮೋಡ ಕವಿದುಕೊಂಡಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.